ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹೇಳ್ರಿ.
ಇದೊಂದು TATA 407 ಗಾಡಿ ಇದು?
ಹಾಂ, ಹೌದು, 407 pickup sir.
Pickup ಮಾಡಲ್?
11 ರೀ.
ಓನರ್ ಎಷ್ಟಾಗಿದ್ರು?
First owner sir.
Documents ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ರನ್ನಿಂಗ್ ಐತೆ ಸರ್.
ಲೋನ್ ಏನಾರ ಐತೆ ಗಾಡಿ ಮೇಲೆ?
ಲೋನ್ ಇಲ್ಲ ರೀ ಅದ್ರ ಮೇಲೆ.
ಗಾಡಿ ಓಡಿರೋದು ಎಷ್ಟು?
ಗಾಡಿ 3 ಲಕ್ಷ ಆಗಿರ್ಬೇಕು ಸರ್, ನೋಡಿಲ್ಲ.
3 ಲಕ್ಷ.
ಕನ್ಫರ್ಮು 3 ಲಕ್ಷ ಐತಿ.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆಯಾ?
ಹಾಂ, ಚೆನ್ನಾಗಿದೆ ಸರ್.
ಆಯಿಲ್ ಲೀಕೇಜಸ್ ಏನಿಲ್ವಾ ಗಾಡಿಯಲ್ಲಿ?
ಸರ್?
ಆಯಿಲ್ ಲೀಕೇಜಸ್ ಆ ಥರ?
ಏ, ಹಂಗೇನಿಲ್ಲ ಸರ್, ಬೇಕಾದಂಗೆ ಗಾಡಿ ನೋಡ್ಕೊಳ್ಳಿ. ನಾನು ಒಬ್ಬರೇ ಡ್ರೈವಿಂಗ್ ಮಾಡಿದ್ದು.
ಹಾಂ ಹಾಂ
ಈಗ 2011ರಿಂದ ಇಲ್ಲಿ ತನಕ ಡ್ರೈವಿಂಗ್ ಒಬ್ಬರೇ ಮಾಡಿದ್ದು ಗಾಡಿ.
407 pickup ಇದು?
ಹಾಂ, ಹೌದು ಸರ್.
ಟಾಟಾ ಕಂಪ್ನಿ ಇದು?
ಹಾಂ, ಟಾಟಾ ಸರ್.
ಮೈಲೇಜ್ ಎಷ್ಟು ಬರ್ತದ ಗಾಡಿ?
ಮೈಲೇಜು 9-10 ಬರುತ್ತೆ ಸರ್.
9ರಿಂದ 10.
ಹಾಂ ಸರ್.
ಎಷ್ಟು ಜನ ಹಾಕ್ತೀರಿ ಗಾಡಿಗೆ?
ಇದಕ್ಕೆ ಪಾಸಿಂಗ್ 2 ಟನ್ 250 ಗ್ರಾಮ್, ಇದು 250 ಕೆಜಿ ಇದೆ ಸರ್ ಅದು.
ಹಾಂ.
ನಾವೇನು 5 ಟನ್ ಮಟ್ಟ ಹಾಕಿ ಕೊಟ್ಟಿದ್ದೀವಿ ಮೇಡಮ್ ಸರ್ ಅದು.
5 ಹಾಕ್ತೀರಾ?
ಹೌದು ಸರ್.
ಟೈರ್ಗಳನ್ನು?
5, 5, 5.5 ತನಕ ಆಗಿದೆ ಸರ್. ಇದಕ್ಕೆ ಲೋಡ್ ಹೊರಗಡೆ ಹಾಕಿದ್ದೀವಿ.
ಟೈರ್ ಎಷ್ಟು ಪರ್ಸೆಂಟ್ ಇದೆ?
ಟಯರು ಹಿಂದಿಂದು 50% ಇದೆ ಸರ್. ಇದು ಮುಂದಿಂದು ಅಷ್ಟೇ ಇದೆ ಸರ್.
ಗಾಡಿ ಕಂಡೀಷನ್ ಚೆನ್ನಾಗೈತೆ?
ಹಾಂ, ಚೆನ್ನಾಗೈತೆ ಸರ್. ಬಂದು ನೋಡಲಿ ಗಾಡಿ ಯಾರು ತೊಗೊಳೋರಿದ್ರೆ.
ಹಾಂ ಹಾಂ
ಹಾಂ, ಒಬ್ಬರೇ ಓನರು, ಕಮ್ ಡ್ರೈವರ್ ಒಬ್ಬರೇ ಮಾಡಿದ್ದು ಗಾಡಿ.
ಓಕೆ ಓಕೆ ಎಲ್ಲಿದೆ ಲೊಕೇಶನ್ ಗಾಡಿ ಇದು?
ಹಾಂ, ಚೆನ್ನಾಗಿದೆ ಗಾಡಿ ಒಂದು. ಏನು ಸರ್?
ಲೊಕೇಶನ್ ಎಲ್ಲಿ ಗಾಡಿ ಇರೋದು?
Location Sindagi sir.
Sindagi.
Sindagi ಹತ್ರ ಹಚ್ಚಾಳ ಅಂತೇಳಿ.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಗಾಡಿ ಹಾಕಿದ್ದೀನಲ್ಲ ಸರ್ ಇವಾಗ.
ಎಷ್ಟು ಹಾಕಿದ್ದೀರಾ?
4,80,000.
4.80 ಹೇಳ್ತಿದ್ದೀರಾ?
ಹೌದು ಸರ್.
ಫೈನಲ್ ಎಷ್ಟು ಕೊಡ್ತೀರಾ ಅಣ್ಣದು?
ಫೈನಲ್ 4.5 ಆದ್ರೆ ಕೊಡೋಣ ಸರ್.
4.5?
ಹಾಂ.
ಓಕೆ ಓಕೆ, ಕಳ್ಸ್ಕೊಡ್ತೀರ ನಮ್ಮ ಕಡೆಯಿಂದ.
ಹಾಂ, ಸರಿ ಸರ್.
ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಸರಿ ಸರಿ sir.
Thank you.
Okay.